ನಮಸ್ಕಾರ. ಎಂದಾದರೂ ಯೋಚಿಸಿದ್ದೀರಾ, ಸೂರ್ಯನಿಂದ ಹೊರಟ ಒಂದು ಶಕ್ತಿ ಕಿರಣ ಭೂಮಿಯ ಮೇಲೆ ಯಾವುದೋ ಒಂದು ವಸ್ತುವಿನ ಮೇಲೆ, ಅಂದ್ಕೊಳ್ಳಿ ಒಂದು ಮರದ ಎಲೆಯ ಮೇಲೆ ಬಿದ್ದಾಗ ಆಮೇಲೇನಾಗುತ್ತೆ? ಆ ಶಕ್ತಿಯ ಪಯಣ ಎಲ್ಲಿಗೆ ಸಾಗುತ್ತೆ? ಈ ಒಂದು ಸರಳ ಪ್ರಶ್ನೆಯಲ್ಲೇ ನಮ್ಮ ಇಡೀ ಗ್ರಹವನ್ನು ಅರ್ಥ ಮಾಡಿಕೊಳ್ಳುವ ಒಂದು ದೊಡ್ಡ ರಹಸ್ಯ ಅಡಗಿದೆ. ಬನ್ನಿ, ಇವತ್ತು ಆ ಶಕ್ತಿಯ ಅದ್ಭುತ ಪಯಣವನ್ನು ಒಟ್ಟಿಗೆ ಸೇರಿ ನೋಡೋಣ. ಸರಿ, ಈ ಶಕ್ತಿ ಒಂದು ವಸ್ತುವಿನ ಮೇಲೆ ಬಿದ್ದಾಗ ಅದಕ್ಕೆ ಮುಂದೆ ಹೋಗೋಕೆ ಕೇವಲ ಮೂರೇ ಮೂರು ದಾರಿಗಳಿರತ್ತೆ. ಗಮನಿಸಿ, ನಾಲ್ಕನೇ ದಾರಿ ಅನ್ನೋದಕ್ಕೆ ಅವಕಾಶವೇ ಇಲ್ಲ. ಹಾಗಾದ್ರೆ ಆ ಮೂರು ದಾರಿಗಳು ಯಾವುವು ನೋಡೋಣ ಬನ್ನಿ. ಹಾಗಾದ್ರೆ ಶಕ್ತಿಗೆ ಇರೋ ಆ ಮೂರು ದಾರಿಗಳು ಯಾವುವು ಅಂತ ನೋಡೋಣ. ಈ ಮೂರು ಕ್ರಿಯೆಗಳೇ ನಾವು ಮುಂದೆ ಕಲಿಯಲಿರೋ ಪ್ರತಿಯೊಂದು ವಿಷಯಕ್ಕೂ ಮೂಲಾಧಾರ. ಅದೇ ಪ್ರತಿಫಲನ, ಹೀರಿಕೆ ಮತ್ತು ಪ್ರಸರಣ. ಓಕೆ, ಆ ಮೂರು ದಾರಿಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೆಯದು ಪ್ರತಿಫಲನ. ಒಂದು ಕನ್ನಡಿ ಮೇಲೆ ಬೆಳಕು ಬಿದ್ದಾಗ ಅದು ಹೇಗೆ ವಾಪಸ್ ಪುಟಿಯುತ್ತೋ ಹಾಗೆ. ಎರಡನೆಯದು ಹೀರಿಕೊಳ್ಳುವಿಕೆ. ಕಪ್ಪು ಬಟ್ಟೆ ಬಿಸಿಲನ್ನ ಹೇಗೆ ಹೀರಿಕೊಳ್ಳುತ್ತೋ ಅದೇ ರೀತಿ. ಇನ್ನು ಮೂರನೆಯದು ಪ್ರಸರಣ. ಒಂದು ಗಾಜಿನ ಮೂಲಕ ಬೆಳಕು ಹೇಗೆ ಸರಾಗವಾಗಿ ಹಾದು ಹೋಗುತ್ತೋ ಆ ಥರ. ಯಾವುದೇ ವಸ್ತುವಿನ ಮೇಲೆ ಶಕ್ತಿ ಬಿದ್ದಾಗ ಈ ಮೂರರಲ್ಲಿ ಒಂದಲ್ಲ ಒಂದು ಆಗ್ಲೇಬೇಕು. ಆದ್ರೆ ಒಂದು ನಿಮಿಷ, ಈ ಮೂರು ಕ್ರಿಯೆಗಳು ಸುಮ್ಮನೆ ಮನಸ್ಸಿಗೆ ಬಂದ ಹಾಗೆ ನಡೆಯೋದಿಲ್ಲ. ಇವುಗಳನ್ನೆಲ್ಲ ಒಂದು ಅಚಲವಾದ, ಬದಲಾಯಿಸಲಾಗದ ಭೌತಿಕ ನಿಯಮ ನಿಯಂತ್ರಿಸುತ್ತೆ. ಅದೇ ಶಕ್ತಿಯ ಸಂರಕ್ಷಣೆಯ ತತ್ವ. ಶಕ್ತಿಯ ಸಂರಕ್ಷಣೆಯ ತತ್ವ ಅಂದ್ರೆ ಏನಪ್ಪಾ ಅಂದ್ರೆ ತುಂಬಾ ಸಿಂಪಲ್. ಯಾವುದೇ ಶಕ್ತಿ ನಾಶ ಆಗೋದಿಲ್ಲ, ಅದು ಕಳ್ದು ಹೋಗೋದೂ ಇಲ್ಲ. ಅದು ಕೇವಲ ತನ್ನ ರೂಪವನ್ನ ಬದಲಾಯಿಸುತ್ತೆ ಅಷ್ಟೇ. ಅಂದ್ರೆ ಒಂದು ವಸ್ತುವಿನ ಮೇಲೆ ಬಿದ್ದ ಒಟ್ಟು ಶಕ್ತಿ ಆ ವಸ್ತುವಿನಿಂದ ಪ್ರತಿಫಲನಗೊಂಡ, ಹೀರಿಕೊಂಡ ಮತ್ತು ಪ್ರಸರಣಗೊಂಡ ಶಕ್ತಿಗಳನ್ನ ಕೂಡಿಸಿದ್ರೆ ಬರೋ ಮೊತ್ತಕ್ಕೆ ಯಾವಾಗ್ಲೂ ಸಮನಾಗಿರುತ್ತೆ. ವಿಜ್ಞಾನಿಗಳು ಇದೇ ಸರಳವಾದ ತತ್ವವನ್ನ ಒಂದು ಸಮೀಕರಣದ ಮೂಲಕ ಪಕ್ಕಾ ಆಗಿ ಹೇಳ್ತಾರೆ. ನೋಡೋಕೆ ಸ್ವಲ್ಪ ಕ್ಲಿಷ್ಟ ಅನಿಸ್ಬೋದು, ಆದ್ರೆ ಇದರ ಹಿಂದಿರೋ ಅರ್ಥ ಇದೆಯಲ್ಲ, ಅದು ತುಂಬಾ ಸಿಂಪಲ್. ಇದನ್ನೇ ಶಕ್ತಿ ಸಮತೋಲನ ಸಮೀಕರಣ ಅಂತ ಕರೆಯೋದು. ಸರಿ, ಈ ಸಮೀಕರಣದಲ್ಲಿರೋ ಒಂದೊಂದು ಅಕ್ಷರಕ್ಕೂ ಒಂದು ಅರ್ಥ ಇದೆ. ಇಲ್ಲಿ ಇ ಐ ಅಂದ್ರೆ ವಸ್ತುವಿನ ಮೇಲೆ ಬೀಳೋ ಆಪಾತ ಶಕ್ತಿ, ಇ ಆರ್ ಅಂದ್ರೆ ಅದರಿಂದ ಪ್ರತಿಫಲಿತ ಶಕ್ತಿ, ಇ ಎ ಅಂದ್ರೆ ವಸ್ತು ಹೀರಿಕೊಂಡು ಹೀರಿಕೊಂಡ ಶಕ್ತಿ, ಮತ್ತು ಕೊನೆಗೆ ಇ ಟಿ ಅಂದ್ರೆ ವಸ್ತುವಿನ ಮೂಲಕ ಹಾದುಹೋದ ಪ್ರಸಾರಿತ ಶಕ್ತಿ. ಹೀಗೆ ಪ್ರತಿಯೊಂದು ಭಾಗಕ್ಕೂ ಅದರದೇ ಆದ ಸ್ಪಷ್ಟ ಅರ್ಥವಿದೆ. ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಒಂದು ಶಕ್ತಿ ಸಹಿ ಇರುತ್ತೆ. ಅಂದ್ರೆ ಪ್ರತಿಯೊಂದು ವಸ್ತುವು ಶಕ್ತಿಯನ್ನ ಪ್ರತಿಫಲಿಸುವ, ಹೀರಿಕೊಳ್ಳುವ ಮತ್ತು ಪ್ರಸರಿಸುವ ಪ್ರಮಾಣ ಇದೆಯಲ್ಲ, ಅದು ಬೇರೆ ಬೇರೆ ಇರುತ್ತೆ. ನೀರು ಒಂದು ರೀತಿ ವರ್ತಿಸಿದ್ರೆ ಮಣ್ಣು ಇನ್ನೊಂದು ರೀತಿ ವರ್ತಿಸುತ್ತೆ. ಇದೇ ಆ ವಸ್ತುವಿನ ವಿಶಿಷ್ಟ ಗುರುತು.
ಮತ್ತು ಇಲ್ಲಿಯೇ ನಮ್ಮ ಮೊದಲ ಪ್ರಶ್ನೆಗೆ ಉತ್ತರ ಸಿಕ್ಕೇ ಬಿಟ್ಟು. ಆ ಉಪಗ್ರಹ ಇದೆಯಲ್ಲ, ಅದರ ಸಂವೇದಕಗಳು ಈ ಶಕ್ತಿ ಸಹಿಯನ್ನೇ ಪತ್ತೆ ಮಾಡ್ತವೆ. ಒಂದು ಕಾಡು ಪ್ರತಿಫಲಿಸೋ ಶಕ್ತಿಗೂ ಒಂದು ಸರೋವರ ಪ್ರತಿಫಲಿಸೋ ಶಕ್ತಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಇದೇ ಕಾರಣಕ್ಕೆ ಆ ಉಪಗ್ರಹಕ್ಕೆ ಇವೆರಡೂ ಬೇರೆ ಬೇರೆಯಾಗಿ ಕಾಣಿಸುತ್ತವೆ. ಎಷ್ಟು ಅದ್ಭುತ ಅಲ್ವಾ ಇದು? ಆದ್ರೆ ನಿಲ್ಲಿ, ಕಥೆ ಇಲ್ಲಿಗೆ ಮುಗಿಯಲ್ಲ. ಈ ತಂತ್ರಜ್ಞಾನದಲ್ಲಿ ಇನ್ನೊಂದು, ಇದಕ್ಕಿಂತಲೂ ರೋಚಕವಾದ ರಹಸ್ಯ ಇದೆ. ಇದೇ ದೂರ ಸಂವೇದನೆಯ ಅಸಲಿ ತಾಕತ್ತು. ಒಂದು ಸನ್ನಿವೇಶವನ್ನ ಕಲ್ಪನೆ ಮಾಡಿಕೊಳ್ಳಿ. ನಮ್ಮ ಹತ್ತಿರ ಎರಡು ಬೇರೆ ಬೇರೆ ವಸ್ತುಗಳಿವೆ. ಅವೆರಡನ್ನು ನಾವು ಒಂದೇ ನಿರ್ದಿಷ್ಟ ರೀತಿಯ ಬೆಳಕಿನಲ್ಲಿ, ಅಂದ್ರೆ ಒಂದೇ ತರಂಗಾಂತರದಲ್ಲಿ ನೋಡಿದಾಗ ಅವು ಎರಡು ಒಂದೇ ಥರ ಕಾಣಿಸ್ಬಹುದು. ಎಷ್ಟು ಅಂದ್ರೆ ಅವುಗಳನ್ನ ಬೇರೆ ಬೇರೆ ಅಂತ ಗುರುತಿಸೋಕೆ ಆಗದೇ ಇರುವಷ್ಟು. ಆದ್ರೆ ಯಾವಾಗ ನಾವು ನೋಡೋ ಬೆಳಕಿನ ಬಣ್ಣವನ್ನ, ಅಂದ್ರೆ ಅದರ ತರಂಗಾಂತರವನ್ನ ಬದಲಾಯಿಸ್ತೀವೋ, ತಕ್ಷಣವೇ ಆ ಎರಡು ವಸ್ತುಗಳ ನಡುವಿನ ವ್ಯತ್ಯಾಸಗಳು ಪಳಕ್ಕನೆ ಕಾಣಿಸ್ತವೆ. ಇದು ಒಂದು ವಸ್ತುವಿನ ನಿಜವಾದ ಸ್ವರೂಪವನ್ನ ನಮ್ಮ ಮುಂದೆ ತೆರೆದಿಡುತ್ತೆ. ಈ ಅದ್ಭುತ ವಿದ್ಯಮಾನವನ್ನೇ ತರಂಗಾಂತರ ಅವಲಂಬನೆ ಅಂತ ಕರೆಯೋದು. ಇದರ ಅರ್ಥ ಇಷ್ಟೇ, ಒಂದು ವಸ್ತು ನಮ್ಗೆ ಹೇಗೆ ಕಾಣಿಸುತ್ತೆ ಅನ್ನೋದು ಅದರ ಮೇಲೆ ಯಾವ ತರಂಗಾಂತರದ ಶಕ್ತಿ ಬೀಳುತ್ತಿದೆ ಅನ್ನೋದರ ಮೇಲೆ ನಿಂತಿರುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಬೇರೆ ಬೆಳಕು, ಬೇರೆ ನೋಟ, ಅಷ್ಟೇ.
ಒಂದು ವಸ್ತು ಏನ್ ಮಾಡುತ್ತೆ ಅಂದ್ರೆ, ತನ್ನ ಮೇಲೆ ಬಿದ್ದ ಬೆಳಕಿನಲ್ಲಿ ಕೆಲವು ಬಣ್ಣಗಳನ್ನ ಹೀರ್ಕೊಂಡು ಉಳಿದ ಬಣ್ಣಗಳನ್ನ ಹೊರಗೆ ಚೆಲ್ಲುತ್ತೆ, ಅಂದ್ರೆ ಪ್ರತಿಫಲಿಸುತ್ತೆ. ಆ ಹೊರಬಂದ ಬಣ್ಣ ಯಾವುದಿರುತ್ತೋ ಅದೇ ನಮ್ಮ ಕಣ್ಣಿಗೆ ಆ ವಸ್ತುವಿನ ಬಣ್ಣವಾಗಿ ಕಾಣೋದು. ಅಂದ್ರೆ ಬಣ್ಣ ಅನ್ನೋದು ಒಂದು ಸಂಭಾಷಣೆ ಇದ್ದಾಗೆ. ಒಂದು ಉದಾಹರಣೆ ತಗೊಳ್ಳೋಣ. ಒಂದು ವಸ್ತು ನಮ್ಗೆ ನೀಲಿ ಬಣ್ಣದಲ್ಲಿ ಕಾಣಿಸ್ತಾ ಇದೆ ಅಂದ್ರೆ ಅದರರ್ಥ ಅದರ ಮೇಲೆ ಬಿದ್ದ ಬೆಳಕಿನಲ್ಲಿರೋ ಬೇರೆಲ್ಲಾ ಬಣ್ಣಗಳನ್ನ ಅದು ಹೀರಿಕೊಂಡು ನೀಲಿ ಬಣ್ಣವನ್ನ ಮಾತ್ರ ಹೆಚ್ಚಾಗಿ ಪ್ರತಿಫಲಿಸುತ್ತೆ ಅಂತ. ನಮ್ಮ ಕಣ್ಣುಗಳು ಆ ಪ್ರತಿಫಲನಗೊಂಡ ನೀಲಿ ಬೆಳಕನ್ನ ಗ್ರಹಿಸಿ ಮೆದುಳಿಗೆ ಇದು ನೀಲಿ ಅಂತ ಸಿಗ್ನಲ್ ಕೊಡುತ್ತೆ. ಇದೇ ತರ್ಕವನ್ನೇ ಗಿಡದ ಎಲೆಗೂ ಅನ್ವಯಿಸ್ಬೋದು. ಎಲೆ ಯಾಕೆ ಹಸಿರಾಗಿ ಕಾಣುತ್ತೆ? ಯಾಕಂದ್ರೆ ಅದು ಹಸಿರು ಬಣ್ಣವನ್ನ ಹೊರತುಪಡಿಸಿ ಉಳಿದೆಲ್ಲಾ ಬಣ್ಣಗಳನ್ನು ಹೀರ್ಕೊಳ್ಳುತ್ತೆ ಮತ್ತು ಹಸಿರು ಬಣ್ಣವನ್ನ ನಮ್ಮ ಕಣ್ಣಿನ ಕಡೆಗೆ ಪ್ರತಿಫಲಿಸುತ್ತೆ. ಹೀಗೆ ಪ್ರತಿಫಲನಗೊಂಡ ಶಕ್ತಿಗಳಿರೋ ವ್ಯತ್ಯಾಸಗಳನ್ನ ನಮ್ಮ ಕಣ್ಣುಗಳು ಗುರುತಿಸೋದ್ರಿಂದಲೇ ನಮ್ಗೆ ಲಕ್ಷಾಂತರ ಬಣ್ಣಗಳು ಕಾಣಿಸುತ್ತವೆ. ಓಕೆ, ಬಣ್ಣಕ್ಕೆ ಕಾರಣ ಪ್ರತಿಫಲನ ಅಂತ ಗೊತ್ತಾಯ್ತು. ಹಾಗಾದ್ರೆ ಈ ಪ್ರತಿಫಲನ ಅಂದ್ರೆ ಏನು? ಅದು ಹೇಗೆ ಕೆಲ್ಸ ಮಾಡುತ್ತೆ? ಬನ್ನಿ, ಇದರ ಹಿಂದಿರೋ ಭೌತಶಾಸ್ತ್ರದ ಮೂಲತತ್ವಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ. ಪ್ರತಿಫಲನ ಅಂದ್ರೆ ತುಂಬಾನೇ ಸಿಂಪಲ್. ಯಾವುದೇ ವಿಕಿರಣ, ಉದಾಹರಣೆಗೆ ಬೆಳಕು, ಒಂದು ಮೇಲ್ಮೈಗೆ ಬಡದಾಗ ಅಲ್ಲಿಂದ ಪುಟಿದೇಳುವ ಪ್ರಕ್ರಿಯೆ. ಅದು ಮೋಡ ಇರ್ಬೋದು, ನೀರಿರ್ಬೋದು ಅಥವಾ ನೆಲನೇ ಇರ್ಬೋದು. ಒಂದು ಚೆಂಡನ್ನ ಗೋಡೆಗೆ ಹೊಡೆದರೆ ಹೇಗೆ ವಾಪಸ್ ಬರುತ್ತೋ ಹೆಚ್ಚು ಕಡಿಮೆ ಹಾಗೇನೆ ಬೆಳಕು ಕೂಡ ಪುಟಿದೇಳುತ್ತೆ.
ಈ ಪ್ರತಿಫಲನ ಅನ್ನೋದು ಸುಮ್ಸುಮ್ನೆ ಆಗಲ್ಲ. ಅದಕ್ಕೂ ಎರಡು ಮೂಲಭೂತ ನಿಯಮಗಳಿವೆ. ಮೊದಲನೆಯದು, ಬೆಳಕು ಬಂದು ಬೀಳುವ ಕಿರಣ, ಅಲ್ಲಿಂದ ಪ್ರತಿಫಲನಗೊಂಡು ಹೋಗುವ ಕಿರಣ ಮತ್ತು ಆ ಮೇಲ್ಮೈಗೆ ನಾವು ಎಳೆಯೋ ಒಂದು ಲಂಬ ರೇಖೆ, ಇವೆಲ್ಲವೂ ಒಂದೇ ಸಮತಲದಲ್ಲಿರ್ತವೆ. ಎರಡನೆಯ ಮತ್ತು ಅತಿ ಮುಖ್ಯವಾದ ನಿಯಮ ಅಂದ್ರೆ, ಬೆಳಕು ಯಾವ ಕೋನದಲ್ಲಿ ಬಂದು ಬೀಳುತ್ತೋ ಸರಿಯಾಗಿ ಅದೇ ಕೋನದಲ್ಲಿ ಪ್ರತಿಫಲನಗೊಳ್ಳುತ್ತೆ. ಈ ಎರಡು ಸರಳ ನಿಯಮಗಳೇ ಕನ್ನಡಿಯಲ್ಲಿ ನಮ್ಮ ಮುಖ ಕಾಣಿಸೋದ್ರಿಂದ ಹಿಡಿದು ಉಪಗ್ರಹಗಳು ಭೂಮಿಯ ಚಿತ್ರ ತೆಗೆಯೋವರೆಗೂ ಎಲ್ಲದಕ್ಕೂ ಆಧಾರ. ಸರಿ, ಈ ಪ್ರಕ್ರಿಯೆ ಕೇವಲ ಕೋಣಗಳ ಆಟ ಅಷ್ಟೇ ಅಲ್ಲ, ಇದು ಶಕ್ತಿಯ ಒಂದು ಲೆಕ್ಕಾಚಾರ ಕೂಡ ಹೌದು. ಒಂದು ವಸ್ತುವಿನಿಂದ ಎಷ್ಟು ಪ್ರಮಾಣದ ಶಕ್ತಿ ಪ್ರತಿಫಲನ ಆಯ್ತು ಅನ್ನೋದನ್ನ ನಾವು ಅಳೆಯಬಹುದು. ಅದು ಯಾಕೆ ಮುಖ್ಯ ಅನ್ನೋದನ್ನ ಈಗ ನೋಡೋಣ. ನೋಡಿ, ದೂರ ಸಂವೇದನೆ ಅಂದ್ರೆ Remote Sensing ಅಂತೀವಲ್ಲ, ಆ ತಂತ್ರಜ್ಞಾನಗಳಿಗೆ ಒಂದು ವಸ್ತುವಿನಿಂದ ಎಷ್ಟು ಶಕ್ತಿ ಪ್ರತಿಫಲನಗೊಂಡಿದೆ ಅನ್ನೋ ಮಾಹಿತಿ ಅತ್ಯಂತ ಪ್ರಮುಖವಾದದ್ದು. ಇದೇ ಮಾಹಿತಿಯನ್ನಿಟ್ಕೊಂಡು ಆ ವಸ್ತು ಯಾವುದು, ಅದರ ಗುಣಲಕ್ಷಣಗಳು ಏನು ಅಂತ ಅರ್ಥ ಮಾಡ್ಕೊಳ್ಳಲಾಗುತ್ತೆ. ಈ ಶಕ್ತಿಯ ಲೆಕ್ಕಾಚಾರವನ್ನ ಒಂದು ಸರಳವಾದ ಸಮೀಕರಣದ ಮೂಲಕ ನಾವು ಅರ್ಥ ಮಾಡ್ಕೋಬಹುದು. ಇದು ಒಂದು ವಸ್ತುವಿನ ಮೇಲೆ ಬೀಳೋ ಶಕ್ತಿ, ಅದು ಹೀರಿಕೊಂಡೋ ಶಕ್ತಿ, ಅದರ ಮೂಲಕ ಹಾದು ಹೋಗೋ ಶಕ್ತಿ ಮತ್ತು ಅದರಿಂದ ಪ್ರತಿಫಲನಗೊಳ್ಳೋ ಶಕ್ತಿಯ ನಡುವಿನ ಸಂಬಂಧವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಈ ಸಮೀಕರಣವನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಇಲ್ಲಿ ಇ ಐ ಅಂದ್ರೆ ಒಂದು ವಸ್ತುವಿನ ಮೇಲೆ ಬೀಳುವ ಒಟ್ಟು ಶಕ್ತಿ. ಉದಾಹರಣೆಗೆ ಸೂರ್ಯನಿಂದ ಒಂದು ಎಲೆಯ ಮೇಲೆ ಬೀಳೋ ಬೆಳಕು ಅಂತ ಇಟ್ಕೊಳ್ಳಿ. ಆಮೇಲೆ ಇ ಎ ಅಂದ್ರೆ ಆ ಎಲೆ ಹೀರಿಕೊಳ್ಳುವ ಶಕ್ತಿ. ಈಗ ಗಿಡಗಳು ದ್ಯುತಿಸಂಶ್ಲೇಷಣೆಗೆ ಶಕ್ತಿ ಬಳಸ್ಕೊಳ್ತಾವಲ್ಲ, ಆ ತರಹ. ಇನ್ನು ಇ ಟಿ ಅಂದ್ರೆ ಎಲೆಯ ಮೂಲಕ ಹಾದು ಹೋಗುವ ಶಕ್ತಿ. ಸರಿ, ಈಗ ಒಟ್ಟು ಶಕ್ತಿಯಲ್ಲಿ ಹೀರಿಕೊಂಡ ಶಕ್ತಿ ಮತ್ತು ಹಾದು ಹೋದ ಶಕ್ತಿಯನ್ನ ಕಳೆದ್ರೆ ಏನುಳಿತೆ? ಅದೇ ಇ ಆರ್ ಅಂದ್ರೆ ಪ್ರತಿಫಲಿತ ಶಕ್ತಿ. ಇದೇ ಶಕ್ತಿಯನ್ನ ನಮ್ಮ ಉಪಗ್ರಹಗಳು ಅಳೆದು ಆ ಗಿಡ ಆರೋಗ್ಯವಾಗಿದೆಯಾ ಇಲ್ವಾ ಅಂತ ಹೇಳಬಲ್ಲವು.
ಹಾಗಾದ್ರೆ ಎಲ್ಲಾ ಪ್ರತಿಫಲನವೂ ಒಂದೇ ರೀತಿ ಇರುತ್ತಾ? ಇಲ್ಲ. ಇಲ್ಲೊಂದ್ ಚಿಕ್ಕ ತಿರುವಿದೆ. ವಸ್ತುವಿನ ಮೇಲ್ಮೈ ಹೇಗಿದೆ ಅನ್ನೋದ್ರ ಮೇಲೆ ಪ್ರತಿಫಲನದ ರೀತಿ ಬದಲಾಗತ್ತೆ. ಮೇಲ್ಮೈ ನುಣುಪಾಗಿದೆಯೋ ಅಥವಾ ಒರಟಾಗಿದೆಯೋ ಅನ್ನೋದ್ರ ಮೇಲೆ ಪ್ರತಿಫಲನಕ್ಕೆ ಎರಡು ಬೇರೆ ಬೇರೆ ಮುಖಗಳು ಸಿಗ್ತವೆ. ಮೊದಲನೆಯದು ಹೊಳೆಯುವ ಪ್ರತಿಫಲನ ಅಥವಾ ಸ್ಪೆಕ್ಯುಲರ್ ರಿಫ್ಲೆಕ್ಷನ್. ಇದು ಕನ್ನಡಿ ಅಥವಾ ನಿಶ್ಚಲವಾಗಿರುವ ನೀರಿನಂಥ ನುಣುಪಾದ ಮೇಲ್ಮೈಗಳಲ್ಲಿ ಆಗುತ್ತೆ. ಇಲ್ಲಿ ಬೆಳಕು ಒಂದೇ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಪ್ರತಿಫಲಿಸುತ್ತೆ. ಎರಡನೆಯದು ಹರಡಿದ ಪ್ರತಿಫಲನ ಅಥವಾ ಡಿಫ್ಯೂಸ್ಡ್ ರಿಫ್ಲೆಕ್ಷನ್. ಇದು ಕಾಗದ, ಮಣ್ಣು, ಗೋಡೆಯಂತಹ ಒರಟು ಮೇಲ್ಮೈಗಳಲ್ಲಿ ಆಗುತ್ತೆ. ಇಲ್ಲಿ ಬೆಳಕು ಒಂದೇ ದಿಕ್ಕಿಗೆ ಹೋಗದೆ ಎಲ್ಲಾ ದಿಕ್ಕುಗಳಲ್ಲಿಯೂ ಚದರಿ ಹೋಗುತ್ತೆ.
ಮೊಟ್ಟ ಮೊದಲನೇದಾಗಿ ನಾವು ಹೊಳೆಯುವ ಪ್ರತಿಫಲನದ ಬಗ್ಗೆ ಮಾತಾಡೋಣ. ಇದನ್ನ ಸ್ಪೆಕ್ಯುಲರ್ ರಿಫ್ಲೆಕ್ಷನ್ ಅಂತಾನೂ ಕರೀತಾರೆ. ವಸ್ತುಗಳಲ್ಲಿ ಕಾಣುವ ಆ ಹೊಳಪಿಗೆ, ಆ ಕನ್ನಡಿಯಂತಹ ಸ್ಪಷ್ಟ ಪ್ರತಿಬಿಂಬಕ್ಕೆ ಕಾರಣನೇ ಇದು.
ಒಂದು ವಸ್ತು ಕನ್ನಡಿಯ ಥರ ಯಾಕೆ ಕಾಣುತ್ತೆ ಅನ್ನೋ ರಹಸ್ಯ ಇರೋದೇ ಈ ರೀತಿಯ ಪ್ರತಿಫಲನದಲ್ಲಿ. ಹಾಗಾದರೆ ಏನಿದು ಹೊಳೆಯುವ ಪ್ರತಿಫಲನ ಅಂದ್ರೆ? ಇಲ್ಲಿ ಸ್ಲೈಡ್ನಲ್ಲಿರೋ ವ್ಯಾಖ್ಯಾನವನ್ನ ಗಮನಿಸಿ. ಬೆಳಕು ಅಲೆಗಳ ರೂಪದಲ್ಲಿ ಚಲಿಸುತ್ತೆ ಅಲ್ವಾ? ಪ್ರತಿಯೊಂದು ಅಲೆಗೂ ಒಂದು ನಿರ್ದಿಷ್ಟ ತರಂಗಾಂತರ ಅಥವಾ ವೇವ್ ಲೆಂತ್ ಇರುತ್ತೆ. ಇದನ್ನೊಂದು ಸಣ್ಣ ಗಾಡಿ ಅಂತ ಅನ್ಕೊಳ್ಳಿ. ಒಂದು ರಸ್ತೆ ಮೇಲೆ ಹೋಗ್ಬೇಕಾದ್ರೆ ಸಣ್ಣ ಸಣ್ಣ ಕಲ್ಲುಗಳು ಆ ಗಾಡಿಗೆ ಗೊತ್ತೇ ಆಗಲ್ಲ, ರಸ್ತೆ ಏಕ್ದಮ್ ನುಣುಪಾಗಿದೆ ಅಂತ ಅನ್ಸುತ್ತೆ. ಟೀಕ್ ಇದೇ ರೀತಿ ಒಂದು ಮೇಲ್ಮೈ ಮೇಲಿರೋ ಏರುಪೇರುಗಳು ಬೆಳಕಿನ ತರಂಗಾಂತರಕ್ಕಿಂತ ತುಂಬಾನೇ ಚಿಕ್ಕದಾಗಿದ್ರೆ ಬೆಳಕಿಗೆ ಆ ಮೇಲ್ಮೈ ಕನ್ನಡದ ಹಾಗೆ ನುಣುಪಾಗಿ ಕಾಣಿಸುತ್ತೆ. ಅದೇ ಇದರ ಹಿಂದಿರೋ ಗುಟ್ಟು. ಇಲ್ಲಿ ನಾವು ಗಮನಿಸಲೇಬೇಕಾದ ಮುಖ್ಯ ಅಂಶ ಅಂದ್ರೆ, ಈ ಪ್ರತಿಫಲನ ಒಂದು ಕಟ್ಟುನಿಟ್ಟಾದ ನಿಯಮವನ್ನ ಪಾಲಿಸುತ್ತೆ. ಮೊದಲನೇದಾಗಿ ಮೇಲ್ಮೈ ನುಣುಪಾಗಿರಬೇಕು. ಎರಡನೇದು, ಮತ್ತು ಇದು ತುಂಬಾನೇ ಮುಖ್ಯವಾದದ್ದು, ಬೆಳಕು ಯಾವ ಆಂಗಲ್ನಲ್ಲಿ ಬಂದು ಬೀಳುತ್ತೋ ಎಕ್ಸಾಕ್ಟಾಗಿ ಅಷ್ಟೇ ಆಂಗಲ್ನಲ್ಲಿ ವಾಪಸ್ ಹೋಗುತ್ತೆ. ಇದನ್ನೇ ಆಪಾತ ಕೋನ ಮತ್ತು ಪ್ರತಿಫಲನ ಕೋನ ಒಂದೇ ಆಗಿರುತ್ತೆ ಅಂತ ಹೇಳ್ತಾರೆ. ಎಲ್ಲ ಬೆಳಕಿನ ಕಿರಣಗಳು ಹೀಗೆ ಒಂದೇ ಶಿಸ್ತಿಂದ ಒಂದೇ ದಿಕ್ಕಿಗೆ ಹೋಗೋದ್ರಿಂದಲೇ ನಮಗೆ ಕನ್ನಡಿಯಲ್ಲಿ ಸ್ಪಷ್ಟವಾದ ಚಿತ್ರ ಕಾಣಿಸೋದು. ಇದಕ್ಕೊಂದು ತುಂಬಾ ಚೆನ್ನಾಗಿರೋ ಉದಾಹರಣೆ ಇದೆ. ರಾತ್ರಿ ಹೊತ್ತು ನಿಂತ ನೀರಿನ ಕೊಳದತ್ರ ನಿಂತು ಕೈಯಲ್ಲೊಂದು ಟಾರ್ಚ್ ಹಿಡಿದು ನೀರಿಗೆ ಲೈಟ್ ಬಿಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ. ಏನಾಗ್ಬೋದು? ಆ ಬೆಳಕು ನೀರಿನ ಮೇಲ್ಮೈಯಿಂದ ಪುಟಿದು ನೇರವಾಗಿ ಎದುರಿಗಿರೋ ಮರಗಳ ಮೇಲೆ ಒಂದು ಬೆಳಕಿನ ಚುಕ್ಕೆ ಹಾಗೇ ಬೀಳುತ್ತೆ. ಇಲ್ಲಿ ನೀರು ಒಂದು ಪರ್ಫೆಕ್ಟ್ ಕನ್ನಡಿಯ ಹಾಗೆ ಕೆಲಸ ಮಾಡಿ ಬೆಳಕನ್ನ ಒಂದೇ ದಿಕ್ಕಿಗೆ ಕಳಿಸಿತು. ನೋಡಿದ್ರ, ಇದೇ ಹೊಳೆಯುವ ಪ್ರತಿಫಲನದ ಶಕ್ತಿ. ಸರಿ, ಕನ್ನಡಿಯಂತಹ ಹೊಳೆಯೋ ವಸ್ತುಗಳ ಕಥೆ ಏನಂತ ಗೊತ್ತಾಯಿತು. ಆದರೆ ನಮ್ಮ ಸುತ್ತಮುತ್ತ ಇರೋ ಬಹುತೇಕ ವಸ್ತುಗಳು, ಅಂದ್ರೆ ಗೋಡೆ, ಕಾಗದ, ನಮ್ಮ ಬಟ್ಟೆ, ಇವು ಯಾವೂ ಹೀಗೆ ಹೊಳೆಯೋದಿಲ್ಲ. ಯಾಕೆ? ಅದರ ಉತ್ತರ ಎರಡನೇ ಥರದ ಪ್ರತಿಫಲನದಲ್ಲಿದೆ. ಅದೇ ಹರಡದ ಪ್ರತಿಫಲನ ಅಥವಾ ಡಿಫ್ಯೂಸ್ ರಿಫ್ಲೆಕ್ಷನ್. ಇದು ಬೆಳಕು ಚಲ್ಲಾಪಿಲ್ಲಿಯಾಗುವ ಕಥೆ. ಇದು ಹೊಳೆಯುವ ಪ್ರತಿಫಲನಕ್ಕೆ ಪಕ್ಕಾ ಉಲ್ಟಾ. ಇಲ್ಲಿ ಮೇಲ್ಮೈ ಒರಟಾಗಿರುತ್ತೆ. ಅಂದ್ರೆ ಆ ಸರ್ಫೇಸ್ ಮೇಲಿರೋ ಸಣ್ಣ ಸಣ್ಣ ಏರುಪೇರುಗಳು ಬೆಳಕಿನ ವೇವ್ಲೆಂತ್ಗಿಂತ ದೊಡ್ಡದಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ. ಒಂದಿಷ್ಟು ಗೋಲಿಗಳನ್ನ ನುಣುಪಾದ ನೆಲದ ಮೇಲೆ ಎಸೆದರೆ ಏನಾಗುತ್ತೆ? ಎಲ್ಲವೂ ಹೆಚ್ಚು ಕಡಿಮೆ ಒಂದೇ ದಿಕ್ಕಿಗೆ ಹೋಗುತ್ತೆ ಅಲ್ವಾ? ಅದೇ ಗೋಲಿಗಳನ್ನ ಒಂದು ಕಲ್ಲುಗಳ ರಾಶಿ ಮೇಲೆ ಎಸೆದ್ರೆ ಒಂದೊಂದು ಗೋಲಿ ಒಂದೊಂದು ಕಡೆ ಚಿತ್ತಾಪಿತ್ತಾಗಿ ಓಡುತ್ತೆ. ಎಕ್ಸಾಕ್ಟಾಗಿ ಹರಡಿದ ಪ್ರತಿಫಲನದಲ್ಲಿ ಬೆಳಕಿನ ಕಿರಣಗಳ ಕಥೆಯೂ ಇದೇನೆ. ಆ ಒರಟು ಮೇಲ್ಮೈಗೆ ಬಡಿದ ತಕ್ಷಣ ಅವು ಎಲ್ಲಾ ದಿಕ್ಕುಗಳಿಗೂ ಚದುರಿ ಹೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಮೇಲ್ಮೈಯ ಒರಟುತನವೇ ಮುಖ್ಯವಾದದ್ದು. ಬೆಳಕು ಈ ರೀತಿ ಚದರಿ ಹೋಗೋದ್ರಿಂದ ನಮಗೆ ಯಾವುದೇ ರೀತಿಯ ಪ್ರತಿಬಿಂಬ ಕಾಣೋದಿಲ್ಲ.
ಇದೇ ಕಾರಣಕ್ಕೆ ನಾವು ಒಂದು ಬಿಳಿ ಹಾಳೆಯಲ್ಲಿ ನಮ್ಮ ಮುಖ ನೋಡಕ್ಕಾಗಲ್ಲ. ಆದ್ರೆ ಒಂದು ಕ್ಷಣ ಯೋಚಿಸಿ, ಆ ಹಾಳೆ ನಮಗೆ ಹೇಗೆ ಕಾಣಿಸುತ್ತೆ? ಯಾಕಂದ್ರೆ ಅದು ತನ್ನ ಮೇಲೆ ಬಿದ್ದ ಬೆಳಕನ್ನ ಎಲ್ಲಾ ದಿಕ್ಕುಗಳಿಗೂ ಹರಡುತ್ತೆ. ಹಾಗೆ ಚೆದುರಿದ ಬೆಳಕಿನ ಒಂದು ಭಾಗ ನಮ್ಮ ಕಣ್ಣನ್ನ ತಲುಪುತ್ತೆ. ನಿಜ ಹೇಳ್ಬೇಕಂದ್ರೆ ನಾವು ನೋಡುವ ಬಹುತೇಕ ಹೊಳೆಯದ ವಸ್ತುಗಳು ನಮ್ಗೆ ಕಾಣೋದು ಇದೇ ತತ್ವದಿಂದ. ವಿಜ್ಞಾನಿಗಳು ಈ ಹರಡದ ಪ್ರತಿಫಲನಕ್ಕೆ ಒಂದು ಪರಿಪೂರ್ಣ ಮಾದರಿಯನ್ನ ಕಲ್ಪಿಸ್ಕೊಂಡಿದ್ದಾರೆ. ಅದನ್ನ ಲ್ಯಾಂಬರ್ಟಿಯನ್ ಮೇಲ್ಮೈ ಅಂತ ಕರೀತಾರೆ. ಇದು ಎಂಥ ಮೇಲ್ಮೈ ಅಂದ್ರೆ, ನೀವದನ್ನ ಯಾವ ಕಡೆಯಿಂದ ನೋಡಿದ್ರೂ ಅದರ ಹೊಳಪು ಅಥವಾ ಬ್ರೈಟ್ನೆಸ್ ಒಂದೇ ರೀತಿ ಇರುತ್ತೆ. ಉದಾಹರಣೆಗೆ ಒಂದು ಮಂಕಾದ ಗೋಡೆ ಅಥವಾ ಪಾಲಿಶ್ ಮಾಡದ ಮರ. ಅದನ್ನ ನೇರವಾಗಿ ನೋಡಿದ್ರೂ ಸರಿ, ಪಕ್ಕದಿಂದ ನೋಡಿದ್ರೂ ಸರಿ, ಅದರ ಬಣ್ಣ ಒಂದೇ ಥರ ಕಾಣುತ್ತಲ್ವಾ? ಇದೇ ಲ್ಯಾಂಬರ್ಟಿಯನ್ ಮೇಲ್ಮೈಗೆ ಒಂದು ಹತ್ತಿರದ ಉದಾಹರಣೆ. ಈಗ ಇದೇ ತತ್ವವನ್ನ ಬೃಹತ್ ಮಟ್ಟದಲ್ಲಿ ನೋಡೋಣ. ಪ್ರತಿದಿನ ಸೂರ್ಯ ಭೂಮಿಗೆ ಅಪಾರ ಪ್ರಮಾಣದ ಶಕ್ತಿಯನ್ನ ಕಳಿಸ್ತಾನೆ. ಆದರೆ ಆ ಶಕ್ತಿ ಪೂರ್ತಿಯಾಗಿ ಭೂಮಿಗೆ ತಲುಪೋದಿಲ್ಲ. ಅದರಲ್ಲಿ ಬಹುಪಾಲು ನಮ್ಮ ವಾತಾವರಣದಲ್ಲಿರೋ ಬಿಳಿ ಮೋಡಗಳ ಮೇಲ್ಭಾಗಕ್ಕೆ ಬಡಿದು ಬಾಹ್ಯಾಕಾಶಕ್ಕೆ ವಾಪಸ್ ಪ್ರತಿಫಲಿಸಿ ಹೋಗುತ್ತೆ. ಇಲ್ಲಿ ಮೋಡಗಳು ಒಂದು ದೊಡ್ಡ ಹರಡ ಪ್ರತಿಫಲಕದ ಹಾಗೆ ಕೆಲಸ ಮಾಡುತ್ತವೆ. ಅದೇ ರೀತಿ ಸಾಗರಗಳು ಹೊಳೆಯುವ ಪ್ರತಿಫಲಕಗಳಂತೆ ಮತ್ತು ಭೂಪ್ರದೇಶ ಹರಡ ಪ್ರತಿಫಲಕದಂತೆ ಕೆಲಸ ಮಾಡುತ್ತವೆ. ಈ ಜಾಗತಿಕ ಪ್ರತಿಫಲನವೇ ನಮ್ಮ ಭೂಮಿಯ ಉಷ್ಣಾಂಶವನ್ನ ನಿಯಂತ್ರಿಸೋ ಪ್ರಮುಖ ಶಕ್ತಿಗಳಲ್ಲಿ ಒಂದು.